ಹಾ ಹಾ ಮಟನ್ ಬೇಯ್ಬೇಕು ಚೆನ್ನಾಗಲ್ವಾ?
ಮಟನ್ ಆದ್ಮೇಲೆ ಹ್ಞೂ ಹ್ಞೂ
ಓ, ಮಟನ್ ಸಾರು ಆಲ್ರೆಡಿ ಬೈತಾ ಐತೆ.
ಬೇಯ್ತೈತೆ.
ಹಾ, ತುಪ್ಪ ಹಾಕಿದ್ಮೇಲೆ ಟೇಸ್ಟೇ ಬೇರೆ ಅಲ್ವಾ?
ಹಾಂ ಹೌದು.
ಚೆನ್ನಾಗಿದೆ ಬಿಡ್ರಿ ರೈಸು, ಚೆನ್ನಾಗಿದೆ ಇಲ್ಲ ಮಿಕ್ಸ್.
ಹಾಂ, ಮಟನ್ ಬಿರಿಯಾನಿಗೆ ಜೀರಾ ರೈಸ್ ಬಳಸೋದು.
ಹ್ಮ್ ಹೌದಾ?
ಹ್ಞೂ
ಜಾತ್ರೆ ನಡೀತಾ ಇದೆ. ನಮ್ಮ ಮನೇಲಿ ಮರಿ ಕುಯ್ದಿದೀವಿ. ಇವತ್ತು ಎಲ್ಲಾರು ಬ್ಯಾಟಿಂಗ್ ಆಡಕ್ ಸಕ್ಕದಾಗಿ ರೆಡಿ ಆಗಿದ್ದಾರೆ.
ಏನು ಹೆಸರು?
ಬಂಧುಗಳೇ ನೋಡಿ, ಇವತ್ತು ಎಸ್ ಎಂ ಎಸ್ ಕ್ಯಾಟರಿಂಗ್ ಇಂದ ಊರಬ್ಬದ್ದು ಅಂದ್ರೆ ಸೂರ್ಯನಾರಾಯಣ ಗೌಡ್ರು ಇದಾರಲ್ಲ ನನ್ನ ಸ್ನೇಹಿತರು, ಅವ್ರ ಕಡೆಯಿಂದ ಇವಾಗ ಏನ್ ಲಕ್ಷ್ಮೀಪುರದಲ್ಲಿ ಜಾತ್ರೆ ಆಗ್ತಾ ಇದೆ. ಜಾತ್ರೆ ನಿನ್ನೆಲ್ಲ ಆಯ್ತು, ಕಾರ್ಯಕ್ರಮಗಳೆಲ್ಲ ನಡೀತು. ಇವತ್ತು ಆ, ಎಲ್ಲಾ ಕಡೆ ಮರಿ ಹೊಡಿತಾರೆ ಊರ್ ಫುಲ್. ಲಕ್ಷ್ಮೀಪುರದಲ್ಲಿ ಹದಿಮೂರು ವರ್ಷ ಮಾಡಿಲ್ವಂತೆ. ಇವಾಗ ಎಸ್ ಎಂ ಎಸ್ ಕ್ಯಾಟರಿಂಗ್ ಇಟ್ಟಿದ್ದಾರೆ. ಅವ್ರದೆಲ್ಲ ಐಟಮ್ಗಳೆಲ್ಲ ಇವತ್ತು ನೋಡೋಣ ಬನ್ನಿ, ಯಾವ ಯಾವ ರೀತಿ ಐಟಮ್ಗಳು ಮಾಡ್ತಾರೆ ತಮ್ಗೆಲ್ಲ ತೋರಿಸ್ತೀನಿ ಬನ್ನಿ. ಹಾ ಬಿಟ್ರೆ ಏನ್ ಮಾಡ್ತಾ ಇದ್ರಿ ಇವಾಗ?
ಹಾಂ, ಮಟನ್ ಬಿರಿಯಾನಿ.
ಮಟನ್ ಬಿರಿಯಾನಿನಾ?
ಹ್ಞೂ,
ಹಾ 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 ಎಷ್ಟು ಕೆಜಿ ಮಟನ್ ಇವಾಗ?
ಇದು ಇಪ್ಪತ್ತು ಕೆ ಜಿ ಮಟನ್.
ಇಪ್ಪತ್ತು ಕೆಜಿದಾ?
ಹ್ಞೂ,
ಹ್ಮ್, ಎಲ್ಲ ಮಟನ್ ಬೈತಾ ಇದೆ.
ಬೇಯ್ತೈತೆ.
ಹಾ ಹಾ ಏನ್ ಹಾಕಿದ್ರಿ ಫಸ್ಟಿಗೆ?
ಫಸ್ಟಿಗೆ ಎಣ್ಣೆ, ಸ್ವಲ್ಪ ತುಪ್ಪ, ಎಣ್ಣೆ ಕಾದ್ಮೇಲೆ ಈರುಳ್ಳಿ, ಪುದೀನ, ಕೊತ್ತಂಬರಿ, ಒಗ್ಗರಣೆ ಐಟಮು, ಚಕ್ಕೆ, ಲವಂಗ, ಏಲಕ್ಕಿ, ಗೋಡಂಬಿ.
ಹಾ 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 ಗೋಡಂಬಿ.
ಹಾಂ, ಈರುಳ್ಳಿ ಎಲ್ಲ ರೋಸ್ಟ್ ಆದಮೇಲೆ ಮಟನ್ ಹಾಕಿದ್ವಿ.
ಹಾ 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 ಮಟನ್ ಬೇಯ್ಬೇಕು ಚೆನ್ನಾಗಲ್ವಾ?
ಮಟನ್ ಆದಮೇಲೆ ಹ್ಞೂ ಉಪ್ಪು, ಹಸಿಮೆಣಸಿನ್ಕಾಯಿ ಪೇಸ್ಟು ಹಾಕಿ ಬೇಯಿಸ್ಬೇಕು ಚೆನ್ನಾಗಿ.
ಹ್ಮ್ ಹಾ ಹಾ ಅದೇ ಅದೇ ಅದೇ.
ಹ್ಞೂ,
ಇದೇನ್ ಮಾಡಿದಿರ?
ಅದು ಮಟನ್ ಸಾರು.
ಇದು ಮಟನ್ ಸಾರಾ?
ಹ್ಞೂ, ಸಾರು ಸಾರು
ಓ, ಮಟನ್ ಸಾರು ಆಲ್ರೆಡಿ ಬೈತಾ ಐತೆ.
ಬೇಯ್ತೈತೆ.
ಹಾ ಹಾ ಇದೆಷ್ಟು ಇದೆ ಭಟ್ರ ಮಟನ್?
ಅಣ್ಣ, ಇದು ಒಂದು ಅರವತ್ತೈದರಿಂದ ಎಪ್ಪತ್ತು ಕೆ ಜಿ ಇದೆ.
ಇದೆಷ್ಟಿದೆ? ಹೌದಾ, ಇಪ್ಪತ್ತು ಕೆಜಿವರೆಗೂ ಇದೆಯಾ?
ಹಾಂ
ಹಾ, ಇನ್ನ ಬೇಯ್ಬೇಕಲ್ವಾ?
ಅಣ್ಣ, ಬೇಯಬೇಕು.
ಹ್ಮ್
ಹಾಕಿ ಒಂದು ಹದಿನೈದು ನಿಮಿಷ ಆಗಿದೆ.
ಅಷ್ಟಲ್ಲ, ಇವಾಗಿನ್ನ ಹದಿನೈದು ನಿಮಿಷ ಆಗಿದೆ, ಇನ್ನ ಬಹಳ ಬೇಯ್ಬೇಕು.
ಹ್ಞೂ,
ಒಂದ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಯ್ಬೇಕಿನ್ನ.
ಬೇಯಬೇಕು.
ಹಾ, ಎಲ್ಲ ಸೌದೆ ಎಲ್ಲ ಹಾಕಿದ್ದೀರಾ?
ಹಾಂ, ಎಲ್ಲ ಸೌದೆ ಸೌದೆ ಎಲ್ಲ.
ಸೌದೆ ಇದ್ರಲ್ಲೇ ಬೇಗ ಬೇಯುತ್ತೆ ಸೌದೆದಾದ್ರೆ.
ಹಾಂ ಹೌದು.
ಏನ್ ಹಾಕಿದ್ರೆ ಬಿರಿಯಾನಿ?
ಈಗ ಅಷ್ಟು.
ಅರಿಶಿನ ಎಲ್ಲ ಹಾಕಿದ್ರ?
ಹ್ಞೂ, ಮಸಾಲೆ ಇನ್ನು ಲೇಟ್ ಬೇಯಬೇಕು.
ಮಸಾಲೆ ಇಲ್ಲ ಲೇಟ್ ಅಲ್ಲ?
ಹ್ಞೂ,
ಓ, ಇವಾಗೆಲ್ಲ ನೀರಲ್ಲಿ ಅದು ಮಾಂಸ ಎಲ್ಲ ಬೇಯ್ಕೊಬೇಕು.
ಉಪ್ಪು ಖಾರ ಹಾಕಿ ಬೇಯಿಸ್ತಾ ಇದೀವಿ.
ಹಾ
ಆರಾಮ ಬೆಂದ ಮೇಲೆ ಮಸಾಲೆ ಎಲ್ಲ ಹಾಕ್ತೀವಿ.
ಹಾ ಅರಿಶಿನ ಕುಡ್ಕೊಬೇಕಲ್ವಾ ಅದಕ್ಕೆ.
ಹಾಂ ಹೌದು ಅಣ್ಣ, ಇವಾಗ ಟೊಮೊಟೊ ಹಾಕ್ತಾ ಇದೀವಿ.
ಆಮೇಲೆ ಟೊಮೆಟೊ ಹಾಕ್ತಾ ಇದ್ದೀರಾ?
ಹಾಂ
ಹಾ, ಬಿರಿಯಾನಿಗಲ್ವಾ ಇದು?
ಹಾಂ, ಬಿರಿಯಾನಿ ಟೊಮೊಟೊ ಹಾಕ್ತಾ ಇದ್ವಿ.
ಹಾ, ನೋಡಿ ಬಂಧುಗಳೇ, ಬಿರಿಯಾನಿಗೆ ಟೊಮೆಟೊ ಹಾಕ್ತಿದಾರ. ಹ್ಮ್
ಮಸ್ ಹಾಕ್ಬಿಡು, ಎಲ್ಲ ಹಾಕ್ಬಿಡು, ಎಲ್ಲ ಹಾಕ್ಬಿಟ್ಟು ಮೊಸರು ಮೊಸರು ಒಂದು ಲೀಟರ್
ಹಾ, ಮಟನ್ ಬಿರಿಯಾನಿಗೆ ಮೊಸರು ಕೂಡ ಹಾಕ್ತಿದ್ದಾರೆ.
ತುಪ್ಪನ ಹಾಕ್ತೀರಾ ಭಟ್ರ?
ಹಾಂ, ತುಪ್ಪ ಲಾಸ್ಟಲ್ಲಿ ದಮ್ ಬಿಚ್ಚಿದಾಗ ಹಾಕ್ತೀವಿ
ಹಾಕ್ತೀರಲ್ವಾ? ಹ್ಮ್. ನೋಡಿ ಬಂಧುಗಳೇ, ಮಟನ್ ಬಿರಿಯಾನಿ ಎಲ್ಲ ಮಸಾಲೆ ಒಂದೊಂದ್ ಒಂದೊಂದು ಹಾಕಾಯ್ತು. ಟೊಮೆಟೊ ಹಣ್ಣು ಹಾಕಿದ್ರು, ಮೊಸರು ಹಾಕಿದ್ರು, ತುಪ್ಪನೂ ಹಾಕ್ತಾರೆ ಲಾಸ್ಟಿಗೆ.
ಸರ್. ಬಿರಿಯಾನಿಗೆ ಮಸಾಲೆ ಕೊಡ್ತಾ ಇದೀವಿ, ಮಸಾಲೆ ಕೊಡ್ತಾ ಇದೀವಿ.
ಬಿರಿಯಾನಿಗೆ ಏನ್ ಬಿಟ್ರೆ ಮಸಾಲೆ ಕೊಡ್ತಾ ಇದ್ದೀರಾ? ಹಾ ಹಾ ಹಾ.
ಧನಿಯಾ ಪುಡಿ ಹಾಂ ನಾವೇ ಮಾಡ್ಕೊಂಡಿದ್ದು.
ಧನಿಯಾ ಪುಡಿ ಎಲ್ಲ ನೀವೇ ಮಾಡ್ಕೊಂಡಿದ್ದಾ? ಹಾ ಹಾ ಹಾ.
ಇದು ಬೆಳ್ಳುಳ್ಳಿ ಪೇಸ್ಟು, ಈ ಶುಂಠಿ ಪೇಸ್ಟ್,
ಬೆಳ್ಳುಳ್ಳಿ ಪೇಸ್ಟ್, ಇದು ಶುಂಠಿ ಪೇಸ್ಟ್. ಹಾ ಹಾ ಹಾಕಿ ಬಿಟ್ರು.
ಪಾಲಕ್ಕು ಪ್ಲಸ್ ಮೆಂತ್ಯ ಸೊಪ್ಪು ರೋಸ್ಟ್ ಮಾಡಿ ಪೇಸ್ಟ್ ಮಾಡಿ ಹಾಕ್ತಾ ಇದೀವಿ. Pepper powder,
pepper powder, ಹಾ ಪೆಪ್ಪರ್ ಪೌಡ್ರು ಕೂಡ ಹಾಕ್ತಾ ಇದ್ದೀರಾ.
ಹ್ಞೂ ಚಕ್ಕೆ ಲವಂಗ ಪುಡಿ.
ಹ್ಮ್. ಚಕ್ಕೆ ಲವಂಗದ ಪುಡಿ ಹಾಕ್ತೀರಾ? ಹ್ಮ್.
ಇದು ನಾವು ಓನ್ ಓನಾಗಿ ಮಾಡಿರೋದು ಬಿರಿಯಾನಿ ಮಸಾಲೆ.
ಬಿರಿಯಾನಿ ಮಸಾಲೆ ನೀವೇ ಓನ್ ಮಾಡ್ತೀರಾ ಅದು?
ಹಾಂ ಹಾಂ ಇದು ಜೀರಿಗೆ, ಸೋಂಪು, ಏಲಕ್ಕಿ ಇವೆಲ್ಲ ಪೌಡ್ರ್ ಮಾಡ್ಕೊಂಡು ಹಾಕೋದು, ನಾವೇ ಮಾಡ್ಕೊಂತೀವಿ.
ಹೌದಾ? ಅದನ್ನು ಹಾಕ್ತೀರಾ ಇವಾಗ? ಹಾ ಹಾ ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀವೇ ಮಾಡ್ಕೊಂಡಿರ್ತೀರಲ್ಲ? ಹಾ ಹಾ ಹಾ.
ಚಿಲ್ಲಿ ಸಾಸ್ ಒಂದು ಬಾಟ್ಲ್ ಹಾಕ್ತೀವಿ,
ಚಿಲ್ಲಿ ಸಾಸ್ ಹಾಕ್ಬೇಕಾ? ಹಾ ಹಾ. ಚಿಲ್ಲಿ ಸಾಸ್ ನೋಡಿ ಒಂದು ವೇಳೆ ಚಿಲ್ಲಿ ಸಾಸ್ ಹಾಕ್ತಾ ಇದ್ದಾರೆ.
ಚಿಲ್ಲಿ ಸಾಸ್.
ಹಾ, ಅಕ್ಕಿ ಹಾಕ್ತಾ ಇದ್ದೀರಾ?
ಅಕ್ಕಿ ಹಾಕ್ತಾ ಇದೀವಿ ಬಿರಿಯಾನಿ, ಜೀರಾ ರೈಸ್.
ಹಾ ನೋಡಿ, ಮಟನ್ ಬಿರಿಯಾನಿಗೆ ರೈಸ್ ಹಾಕ್ತಾ ಇದ್ದಾರೆ. ಎಲ್ಲ ಬಂದಿದೆ ಅಂತ ಮಟನ್.
ಸರಿ ಸರ್, ರೆಡಿ ಸರ್. ಇವಾಗ
ಹಾ, ಮಟನ್ ಬಿರಿಯಾನಿ ರೆಡಿ. ಏನ್ ಇವಾಗ ದಮ್ ಕಟ್ಬೇಕಾ?
ನಾವು ದಮ್ ಕೊಡ್ತೇವೆ ಸರ್.
ದಮ್ ಕಟ್ಟದಾಗ ಎಲೆ ಹಾಕ್ತೀರಾ ಬಟ್?
ಎಲೆ ಎಲೆ ಹಾಕಿ
ಹ್ಮ್. ದಮ್ಮಲ್ಲಿ ಎಷ್ಟು ಪರ್ಸೆಂಟ್ ಬೆಳೆಯುತ್ತೆ ಬೇಯುತ್ತೆ?
ಆ ಒಂದು ಇಪ್ಪತ್ತು ಪರ್ಸೆಂಟ್
ಹಾ, ಈಗ ಒಂದು ಎಂಬತ್ತು ಪರ್ಸೆಂಟ್ ಆಗುತ್ತೆ. ದಮ್ ಹಾಕಿದ್ರೆ ಒಂದು ಇಪ್ಪತ್ತು ಪರ್ಸೆಂಟ್.
ಇಪ್ಪತ್ತು ಪರ್ಸೆಂಟ್ ಆಗುತ್ತೆ.
ಹ್ಮ್.
ಹಾಂ
ಹಾ,
ಹಾಂ
ದಮ್ ಕಟ್ಟ ಚೆನ್ನಾಗಿ ಅಳ್ಕೊಳತ್ತಲ್ವ ಬಿರಿಯಾನಿ, ಮಟನ್ ಬಿರಿಯಾನಿ.
ಹಾಂ
ಹ್ಮ್.
ಸರ್ ರೆಡಿ ಐತೆ, ದಮ್ ಬಿಸ್ತಾ ಇದೀವಿ.
ದಮ್ ಎಲ್ಲ ದಮ್ ಎಲ್ಲ ತೆಗಿತಾ ಇದೀರಾ?
ಹಾಂ
ಹಾ, ಬಿಸ್ತೀರಾ? ಹಾ, ಹುಷಾರಪ್ಪ.
ಇಲ್ಲ
ಹ್ಮ್, ಸರಿ. ಹಾ, ನೋಡಿ ಬಂಧುಗಳೇ, ಮಟನ್ ಬಿರಿಯಾನಿ ರೆಡಿ ಆಗಿ ರೆಡಿ ಆಗಿದೆ.
ರೆಡಿ ಆಗಿದೆ ಸರ್. ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ತೀವಿ ಈಗ.
ಹಾ ಹಾ, ನೋಡ್ಬೋದು,
ರೆಡಿ ದಮ್
ಮಟನ್ ಬಿರಿಯಾನಿ ರೆಡಿ ಅಲ್ಲ ಭಟ್ರೆ?
Ready ready
ಹ್ಮ್.
ಬಾಳೆ ಬಾಳೆ ಕ್ಲೋಸ್ ಮಾಡೋಣ.
ಮಾಡ್ತೀವಿ ಮಾಡ್ತೀವಿ.
ಏನ್ ಭಟ್ರೆ ಟೇಸ್ಟಿಗ?
ಹಾಂ
ನಮ್ಮ ನಾಗೇಶ್ ಅವ್ರು ನೋಡ್ತಾರೆ ಬಿಡಿ. ನೋಡಿ ಸರ್,
ಮಟನ್ ಚೆನ್ನಾಗಿ ಬಂದಿದೆ ಸರ್, ಕುರಿ ಮಾಂಸ ಚೆನ್ನಾಗಿ ಬಂದಿದೆ.
ಬಂದಿದ್ಯಾ? ಹಾ ಹಾ
ಕುರಿ ಮಾಂಸ, ಕುರಿ ಮಾಂಸದಲ್ಲಿ ಮಾತ್ರ ಬಿರಿಯಾನಿ ಸರ್ ಇದು ಭಾರಿ ಚೆನ್ನಾಗಿ ಬಂದಿದೆ ಮಾಂಸ.
ಹಾ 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 ಹಾ
ಅನ್ನನೂ ಒಳ್ಳೆ ಫ್ಲೇವರ್ ಆಗಿದೆ.
ಬಂದಿದ್ಯಾ?
ಬಂದಿದೆ,
ಮತ್ತೆ ಭಟ್ರಿಗೆ ಬಿಡಿ, ಖುಷಿ ಆಗ್ತಾರೆ ಪಾಪ.
ಒಳ್ಳೆ ಮಸಾಲೆ ಇದೆ, ಚೆನ್ನಾಗಿದೆ ಚೆನ್ನಾಗಿದೆ ಸರ್.
ಹಾ ಹ್ಮ್. ರೈಸ್ ನೋಡಿ ಮಸಾಲೆ ಹೆಂಗಿದೆ ಅಂತ. ಹಾ, ಇದು ಚೆನ್ನಾಗಿ ನೀವು ಮಟನ್ ವಿತ್ ರೈಸ್ ಜೊತೆ ತಿಂತೀರಲ್ಲ, ಎರಡು ಮಿಕ್ಸ್ ಮಾಡಿ ಅದೊಂಥರ ಟೇಸ್ಟ್ ಬರುತ್ತೆ.
ಅದು ಟೇಸ್ಟ್ ಚೆನ್ನಾಗಿರ್ತದೆ ಅದು.
ಸೂಪರ್ ಆಗಿದೆಯಾ?
ಚೆನ್ನಾಗಿದೆ ಸರ್, ಭಾರಿ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ? ಚೆನ್ನಾಗಿ ಮಾಡಿದಾರಾ? ಓಕೆ ಸರ್.
ಬಟ್ ಚೆನ್ನಾಗಿ ಮಾಡಿದ್ದೀರಾ.
ಭಟ್ರ ಸರ್ ಕೊಟ್ಟಾಯ್ತು ಅವ್ರ ಸರ್ಟಿಫಿಕೇಟ್ ನಿಮಗೆ.
ಓಕೆ
ಸೂಪರ್ ಇದೆಯಂತೆ. ನಾಗೇಶ್ ಅವ್ರು ಕೊಟ್ರೆ ಮುಗಿದೋಯ್ತು. ಓಕೆ ಸೂಪರ್.
ಸರ್, ಈ ಮನೆ ಫಂಕ್ಷನ್ ನಾವು ಮದುವೆಗಳೆಲ್ಲ ಮಾಡಿದ್ದೀವಿ.
ಹೌದಲ್ವಾ?
ಹ್ಞೂ
ಮನೇಲಿ ಒಂದು ಮದುವೆ ಮಾಡಿದ್ದಾರೆ.
ಹೌದಾ?
ಸಮಯ ಅಲ್ಲಿ
ಹಾ, ಮಾಡಿದ್ರಾ? ನಿಮ್ ಕಡೆ ಇರೋದಾ ಸರ್?
ಈ ಮನೆ ಹಾಂ ನಾವೆಲ್ಲ ವೆಜ್ ನಾನ್ ವೆಜ್ ಎರಡು ಸರ್.
ಮಗಳೇ ಮಾಡಿದ್ರ ನೀವೇ ಎಲ್ಲ ಭಟ್ರಾಗಿದ್ದಾರೆ. ಅಲ್ಲಿ ವೆಜ್ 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 ಮಾಡ್ತಾರೆ, ನಾನು ಎರಡು ಎಸ್ ಎಂ ಎಸ್ ಕ್ಯಾಟರಿಂಗ್ಸ್ ಎರಡೂ ಮಾಡ್ತಾರೆ, ವೆಜ್ ನಾನ್ ವೆಜ್. ಬಟ್ ಅವ್ರು ನಾನ್ ವೆಜ್ಗೂ ಬಹಳ ಫೇಮಸ್. ಅದೇ ರೀತಿ ವೆಜ್ ಕೂಡ ಮಾಡ್ತಾರೆ. ಮದುವೆ ಕಾರ್ಯಕ್ರಮಗಳು ಏನೇನ್ ಸಿಹಿ ಊಟ ಇರುತ್ತೆ ಅವಕ್ಕೆಲ್ಲ ಮಾಡ್ತಾರೆ. ಏನ್ಪ ಮಣಿ ಹೆಂಗಿದೆ ಸರ್?
ಸರ್ ಟೇಸ್ಟ್ ನೋಡಿ ನೀವು,
ಟೇಸ್ಟ್ ನೋಡ್ತಾ ಇದೀನಿ ಭಟ್ರೆ. ನೋಡಿ ಮಟನ್ ಪೀಸ್, ರೈಸ್ ನೋಡ್ಬಿಡ್ತೀನಿ. ನಾಗೇಶ್ವರ ತಿನ್ನಾಗ ರೈಸ್ ಒಳಗೆ ಮಟನ್ ಹಿಡ್ಕೊಂಡು ತಿನ್ಬೇಕು.
ಚೆನ್ನಾಗಿರುತ್ತೆ ಸರ್ ಅದು.
ಹ್ಮ್, ಚೆನ್ನಾಗಿದೆ ಬಿಡ್ರಿ ರೈಸು, ಚೆನ್ನಾಗಿದೆ ಇಲ್ಲ ಮಿಕ್ಸ್ ಆಗಿದೆ.
ಮಟನ್ ಬಿರಿಯಾನಿಗೆ ಜೀರಾ ರೈಸ್ ಬಳಸೋದು.
ಹ್ಮ್, ಹೌದಲ್ಲ?
ಹ್ಞೂ
ಪೀಸ್ಗಳು ಅಷ್ಟೇ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಇದೆ. ಹಾ, ನಮಸ್ಕಾರ ಭಟ್ರೆ.
ಸರ್,
ಆ, ನಿಮ್ಮ ಕ್ಯಾಟರಿಂಗ್ ಪರಿಚಯ ಮಾಡ್ಕೊಡಿ, ಏನ್ ಹೆಸರು?
ನಾವು ಎಸ್ ಎಂ ಎಸ್ ಕ್ಯಾಟ್ರಿಂಗ್ ಅಂತ ಜಕ್ಕೂರ್ ಅದು ಟೆಲಿಕಾಮ್ ಲೇಔಟ್ ಅಲ್ಲಿ ಇರೋದು.
ಹಾ ಹಾ ಹಾ
ನಾವು ಸುಮಾರು ಒಂದು ಇಪ್ಪತ್ತು ಸಾವಿರ ಜನವರೆಗೂ ಅಡುಗೆ ಮಾಡ್ತೀವಿ.
ಇಪ್ಪತ್ತು ಸಾವಿರದವರೆಗೂ ಮಾಡಿದೀರಾ?
ಹಾಂ, ನಾವು ಹಾಸನ, ಆಂಧ್ರ ಎಲ್ಲ ಮಾಡಿದ್ದೀವಿ, ಶಿರಾ ಕಡೆ ಹೋಗಿದ್ದೀವಿ, ಮಂಡ್ಯ ಮಂಡ್ಯದಲ್ಲಿ ಮಾಡಿದ್ದೀವಿ,
ಹಾ, ಎಲ್ಲೆಲ್ಲಿ ಮಾಡಿದೀರಾ ನೀವು? ಹಾ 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 ಮಂಡ್ಯ ಕಡೆನೂ ಮಾಡಿದೀರಾ.
ಎಲ್ಲ ಮಾಡಿದ್ದೀವಿ.
ನಾನ್ ವೆಜ್ ಮತ್ತೆ ಸ್ವೀಟ್ಸ್ ಮಾಡ್ತೀರಾ ಅಲ್ಲ?
ವೆಜ್ ನಾನ್ ವೆಜ್ ಎರಡು.
ಎರಡೂ ಮಾಡ್ತೀರಲ್ವಾ ನೀವು? ಮೇನ್ ನೀವೇನಾ ಅಥವಾ ಪ್ರೊಪ್ರೈಟರ್ ಬೇರೆ?
ನಮ್ಮ ಪ್ರೊಪ್ರೈಟರ್ ದಿಲೀಪ್ ಕುಮಾರ್ ಅಂತ,
ನಿಮ್ಮ ನಿಮ್ಮ ಇದು ಹೆಸರು ಏನ್ ಹೇಳಿದ್ರಿ ನೀವು? ನಿಮ್ಮ S M S catering ಅಂತನಾ?
S M S catering ಹಾಂ ಪ್ರೊಪ್ರೈಟರ್.
ದಿಲೀಪ್ ಕುಮಾರ್ ಅವ್ರ ಪ್ರೊಪ್ರೈಟರ್. ನೀವು ಅದೇ ಇಲ್ಲಿ ಹೆಡ್ ಹೆಡ್ ನೀವೇ.
ನಾವು ಇಲ್ಲಿ.
ಅವರು ಇವತ್ತು ಬಹಳ ಮಾಡ್ತಾ ಇದೀರಲ್ಲ, ಮಟನ್ ಮಟನ್ ಸಾರು ಬೋಟಿ ಎಲ್ಲ ನೋಡ್ತಾ ಇದೀನಿ.
ಹಾಂ ಹಾಂ
ಮತ್ತೆ ಇನ್ನ ಬೇರೆ ಕಡೆ ಅಂದ್ರೆ ಎಲ್ಲಾ ಕಡೆ ಹೋಗಿ ಮಾಡ್ತಿರ್ತೀರಲ್ವಾ?
ಮಾಡ್ತೀರ. ಹ್ಞೂ
ಸರಿ, ನಿಮ್ ನಂಬರು ನಾನು ನಿಮ್ಮ S M S catering number ಎಲ್ಲ ಹಾಕಿರ್ತೀನಿ. ಬೇರೆ ನಿಮ್ಗೆ ಯಾವ್ದಾರ ಕಾಲ್ ಮಾಡ್ತಾರೆ, ಇದ್ ಮಾಡ್ತಾರೆ. ಒಟ್ಟು ಎಲ್ಲಾ ಕಡೆ ಮಾಡ್ತೀನಿ ಅಂತ ಹೇಳ್ತೀರಾ, ಎಲ್ಲಾ ಕಡೆ ಹೋಗ್ತಾ ಇದೀರಲ್ವಾ? ಬೆಂಗಳೂರು ಕಡೆ ಅಂತೂ ಬೆಂಗಳೂರು ಸುತ್ತಮುತ್ತ ಫುಲ್ ಮಾಡಿದೀರಾ.
ಓಕೆ, ಫುಲ್ ಮಾಡಿದ್ದೀವಿ. ಕೈಮಾಗೆ ಚಿಕನ್ ಹೊಡ್ಸ್ಕೊಂಡ್ ಬಂದಿರ್ತಾರೆ ಮಿಷಿನ್ಗೆ ಹಾಕಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ ಲವಂಗ ಪೌಡ್ರು, ಮೆಣಸು ಪೌಡ್ರು, ಅರಿಶಿನ ಪುಡಿ ಸ್ವಲ್ಪ, ಮೊಟ್ಟೆ ಒಂದು ಸ್ವಲ್ಪ, ಕಡಲೆ ಹಸಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಉಂಡೆ ಮಾಡಿಕೊಂಡು ಎಣ್ಣೆಗೆ ಕರಿಯೋದು.
ಜಾತ್ರೆ ನಡೀತಾ ಇದೆ. ನಮ್ ಮನೇಲಿ ಮರಿ ಕುಯ್ದಿದೀವಿ. ಇವತ್ ಎಲ್ಲಾರು ಬ್ಯಾಟಿಂಗ್ ಆಡಕ್ ಸಕ್ಕದಾಗ್ ರೆಡಿ ಆಗಿದ್ದಾರೆ.
ಟೈಮ್ ಎಷ್ಟು?
ನಮ್ ಮನೇಲಿ ಮಟನ್ ಬಿರಿಯಾನಿ ಎಲ್ಲ ಚೆನ್ನಾಗ್ ಪ್ರಿಪೇರ್ ಆಗ್ತಾ ಇದೆ. ಇದೇ ಜೋಶಲ್ಲಿ ಇವತ್ ಆರ್ ಸಿ ಬಿ ಗೆಲ್ಬೇಕು ಅಂತ ಎಲ್ಲಾರು ಪ್ರಿಪೇರ್ ಆಗಿದೀವಿ ಸಪೋರ್ಟ್ ಮಾಡಕ್ ಆರ್ ಸಿ ಬಿಗೆ.
ನಮ್ಮ ಊರಲ್ಲಿ ಹದಿಮೂರು ವರ್ಷ ಆಗಿತ್ತು ಊರಹಬ್ಬ ಮಾಡಿ.
ಹಾ ಹಾ
ಇವಾಗ ಹದಿಮೂರು ವರ್ಷ ಆದ್ಮೇಲೆ ಇವಾಗ ಮಾಡ್ತಾ ಇದ್ದೀವಿ.
ಹಾ ಹಾ
ನಮ್ಗೆ ಯಾವಾಗೂನು ಲಕ್ಷ್ಮೀಪುರದ್ದು ಆ, ಚಪ್ಲಮ್ಮ ಅಂದ್ಬಿಟ್ಟು ಕೋಡಿಹಳ್ಳಿಯಿಂದ ತರಿಸ್ತಾ ಇದ್ದಿದ್ದು.
ಹಾ ಹಾ
ಈ ವರ್ಷ ಅಲ್ಲಿ ಸಿಗದೆ ಇರೋದ್ರಿಂದ ಹೆಸರುಘಟ್ಟ ಕೆರೆ ಅಂತ ಇರೋ ದುಗ್ಲಮ್ಮ ಕರೆಸಿದ್ದ ನಾವು.
ಹಾ ಹಾ ಹಾ
ಇವಾಗ ಹದಿಮೂರು ವರ್ಷ ಆಗಿರೋದ್ರಿಂದ ಊರು ಹೆಚ್ಚು ಕಮ್ಮಿ ನೂರ್ ಮೂವತ್ತು ಮನೆ ಲಕ್ಷ್ಮೀಪುರ ಊರೊಳಗಡೆ ಇದೆ.
ಹಾ ಹಾ
ಮುಂಚೆಯಿಂದನೂ ನಮ್ದು ಸಪ್ರೇಟ್ ಆಗಿ ಕಾಲೋನಿ ಅಂತ ಇದೆ, ಅದ್ರಲ್ಲಿ ಒಂದು ಇನ್ನೂರು ಮನೆ ಇದೆ.
ಹಾ ಹಾ ಹಾ
ಎಲ್ಲರೂ ಸೇರಿ ಒಂದ್ ಮುನ್ನೂರ್ ಮುನ್ನೂರ ಐವತ್ತು ಮನೆ ಮಾಡ್ತೀವಿ.
ಹಾ ಹಾ
ಹೆಚ್ಚು ಕಮ್ಮಿ ಊರಿಗೆ ಗೊತ್ತಿರಂಗೆ ಒಂದ್ ನಾಲ್ಕರಿಂದ ಐದ್ ಸಾವಿರ ಜನ ಸೇರ್ತಾರೆ, ಓವರ್ ಆಲ್ ಬೀಳ್ತಾರೆ.
ಓಹೋ ಸರಿ ಸರಿ. ಹಾ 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 ಹಾ
ಇವಾಗ ನಮ್ಮನೆ ಅಂತ ತಗೊಂಡ್ರು ನಾವು ಒಂದು ಆರ್ ಮರಿ ಮತ್ತೆ ಒಂದು ನಲ್ವತ್ ಕೆಜಿ ಚಿಕನ್ ಮತ್ತೆ ಲಾಲಿಪಾಪ್ ಎಲ್ಲ ಸಪ್ರೇಟ್ ಆಗಿ ಸೇರಿದ್ರು ನಾವು ಒಂದ್ ಮುನ್ನೂರ ಐವತ್ತರಿಂದ ನಾನ್ನೂರು ಜನಕ್ಕೆ ನಾವು ಅಡಿಗೆ ಮಾಡಿಸ್ತಾ ಇದೀವಿ.
ಹ್ಮ್ ಹಾ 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 ಮಾಡಿದ್ರಾ?
ಐನೂರು ಜನ ಊಟ ಮಾಡ್ಬೋದು
ಹಾ ಸರಿ ಸರಿ. ಅವರು ಎಲ್ಲರೂ ಊರಲ್ಲಿ ಅವ್ರವ್ರು ಮಾಡ್ತಾರಲ್ಲ ಸರ್?
ಸರ್. ಪ್ರತಿಯೊಬ್ರು ಮನೆಯಲ್ಲೂ ಇವತ್ತು ವಿಶೇಷ ಅದೇ, ಯಾರೇ ಮಾಡಿದ್ರು ಪಕ್ಕದ ಮನೆಗೆ ಹೋಗಲ್ಲ.
ಹಾ ಹಾ
ಎಷ್ಟೇ ಜನ ಪಕ್ಕದ ಊರವ್ರು ಬಂದ್ರು ಎಲ್ಲರಿಗೂ ಊಟ ಹಾಕ್ತಾರೆ.
ಊಟ ಹಾಕ್ತಾರೆ. ಹಾ ಹಾ
ಊರಹಬ್ಬ ಅನ್ನೋದು ಅದೇ, ಸಂತೃಪ್ತಿಯಾಗಿ ಬಂದು ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು.
ಹಾ
ಆಮೇಲೆ ನಾಡ ದೇವತೆಗೆ ಅದು ಖುಷಿ ಪಡಿಸ್ಬೇಕು. ಯಾಕೆಂದ್ರೆ ಹಾ ಸರ್,
ಹೌದು, ನಿನ್ನೆ ಎಲ್ಲ ನೋಡಿದ್ವಿ, ಇದ್ರದ್ದೆಲ್ಲ ಆಯ್ತು, ಪೂಜೆ ಇದೆಲ್ಲ ಕಾರ್ಯಗಳೆಲ್ಲ ಆಯ್ತು.
ಹಾ ಸರ್
ಇವತ್ತು ಅದು ನಿನ್ನೆ ಎಲ್ಲ ಇರುತ್ತೆ, ಇವತ್ತು ಮಾತ್ರ ನಾನ್ ವೆಜ್ ಇರುತ್ತಲ್ಲ, ನಿನ್ನೆ ಏನು ಮಾಡೋದು
ಸರ್ ಇವತ್ತು ನಾನ್ ವೆಜ್ ಇದ್ದು ಇವತ್ತು ಒಂಬತ್ತು ಗಂಟೆಗೆ ಕೊಂಡ ಇರುತ್ತೆ.
ಕೊಂಡ ಇರುತ್ತಾ?
ಆಮೇಲೆ ಸಾಯಂಕಾಲ ಆರು ಗಂಟೆಗೆ ಒಂದು ಮ- ಆರತಿ ಇರುತ್ತೆ.
ಹಾ
ಮತ್ತೆ ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ರಾಜಮಾರ್ಗ ಲಕ್ಷ್ಮೀಪುರ ಪೂರ್ತಿ ಎಲ್ಲಾ ಬೀದಿಗಳಲ್ಲೂ ನಮ್ಮ ದುಗ್ಲಮ್ಮ ದೇವಿ, ಎಲ್ಲಾ ನಾಡ ದೇವತೆ ಮತ್ತೆ ನಮ್ಮ ಆಂಜನೇಯ, ನಮ್ಮ ಮನೆ ದೇವರು ಏನಿದೆಯಲ್ಲ ಲಕ್ಷ್ಮೀಪುರದಲ್ಲಿ ಎಲ್ಲ ನನ್ನ ಇದ್ರಲ್ಲಿ ನಾಡ ಇದ್ರಲ್ಲಿ ಹೋಗುತ್ತೆ ಸರ್.
ಹಾ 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 ಹಾ
ನಾಡು ಬೀದಿಗಳಲ್ಲಿ ಎಲ್ಲಾ ಕಡೆನೂ ಮೆರವಣಿಗೆ ಆಗುತ್ತೆ.
ಹೌದು ಸರ್, ಎಲ್ಲ ಕಡೆ ಆಗುತ್ತೆ ಆಗುತ್ತೆ.
ಸಾಯಂಕಾಲ ಆರು ಗಂಟೆ, ನಾಳೆ ಆರು ಗಂಟೆಗೆ ಅದನ್ನ ಬೀಳ್ಕೊಡ್ತೀವಿ ಸರ್ ನಾವು.
ಬೀಳ್ಕೊಡ್ತಾರಲ್ಲ ದೇವತೆಗಳು. ಸರ್, ಇದೇ ನೀವು ನಿಮ್ಮ ಫ್ಯಾಮಿಲಿಯಿಂದ ಮಾಡ್ತಾ ಇದ್ದೀರಾ ನೀವು?
ಸರ್ ಹೌದು, ಇದೇನ್ ಮಾಡ್ತಾ ಇದಾರೆ, ನಾವು ಎಲ್ಲಾರು ಅಣ್ಣ ತಮ್ಮ ಎಲ್ಲಾರು ಸೇರಿ ಒಂದು ಫ್ಯಾಮಿಲಿ ಸೇರ್ಬಿಟ್ಟು ಒಂದ್ ಕಡೆ ಮಾಡ್ತಾ ಇದೀವಿ.
ಹಾ ಹಾ ಹಾ
ಮುಂಚೆಯಿಂದ ಅದೇ ತರ ಮಾಡ್ಕೊಂಡ್ ಬಂದಿರೋದ್ರಿಂದ ಇವಾಗ ಏನಾಗುತ್ತೆ ಪದ್ಧತಿ ಪಾಲಿಸ್ತಾ ಇದೀವಿ.
ಅದೇ ಪದ್ಧತಿ ಪಾಲಿಸ್ತಾ ಇದ್ದೀರಾ?
ಮತ್ತೆ ಎಲ್ಲಾರು ಪ್ರತಿಯೊಬ್ರು ನಾವು ಮಾಡೋದ್ರಿಂದ ಎಲ್ಲರೂ ಬರ್ತಾರೆ.
ಹಾ ಹಾ
ಇವಾಗ ನಾವು ಇಂಡಿವಿಜುವಲ್ ಮಾಡಿದ್ರೆ ನಮಗೆ ಅಷ್ಟೇ ಬೇಕಾದ್ರೆ ಕರಿತೀವಿ.
ಹಾ
ಇವಾಗ ನಾವೆಲ್ಲ ಒಟ್ಟಿಗೆ ಮಾಡೋದ್ರಿಂದ ಇಡೀ ಫ್ಯಾಮಿಲಿ ಅಣ್ಣ ಕಡೆ, ನಮ್ ಕಡೆ, ತಮ್ಮನ್ ಕಡೆ ಎಲ್ಲಾ ಕಡೆ ಬರೋದ್ರಿಂದ ಒಂಥರ ಇದೊಂಥರ ಅದ್ದೂರಿ ಹಬ್ಬ ಅಂತಾನೆ ಹೇಳ್ಬೇಕು ಸರ್ ನಾವು ಇದು.
ಹಾ ಸರಿ ಸರ್, ಸರಿ ಸರ್. ಓ, ಮಟನ್ ಸಾರು ಆಲ್ರೆಡಿ ಬೈತಾ ಐತೆ.
ಬೇಯ್ತಾಯ್ತು.
ಹಾ, ಮಟನ್ ಇದೆಷ್ಟಿದೆ?
ಇದು ಒಂದು ಅರವತ್ತೈದರಿಂದ ಎಪ್ಪತ್ತು ಕೆ ಜಿ ಇದೆ.
ಹೌದಾ?
ಪೆಪ್ಪರ್ ಪೆಪ್ಪರ್ ಪುಡಿ, ಪೆಪ್ಪರ್,
ಪಪ್ಪರ್ ಹಾಕ್ತೀರಾ ಭಟ್ರ? ಹ್ಮ್. ಏನೇನು ಹಾಕಿದ್ರಿ ಮಸಾಲೆ?
ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ ಲವಂಗ ಪೌಡ್ರು, ಪೆಪ್ಪರ್ ಪೌಡ್ರು, ಸಬ್ಬಕ್ಕಿ ಸೊಪ್ಪು.
ಹ್ಮ್ ಹಾ ಹಾ ಪೆಪ್ಪರ್ ಪೌಡ್ರು. ಹಾ, ಮಟನ್ ಸಾರಿಗಲ್ವಾ?
ಹಾಂ, ಮಟನ್ ಸಾರಿಗೆ ಹಾಂ ಬೇಯಬೇಕು ಸರ್.
ಹ್ಮ್, ಬೇಯ್ಬೇಕು ಚೆನ್ನಾಗಿ.
ಇದು ರೆಡಿ ಆಗಿದೆ ಮಟನ್ ಸಾರು.
ಹಾ ಸರ್, ರೆಡಿ ಆಯ್ತಾ ಸರ್ ಇದು?
ಸ್ವಲ್ಪ ಟೇಸ್ಟ್ ನೋಡಿ.
ಮಟನ್ ಸಾರು ವೇಸ್ಟ್ ಮಾಡ್ಬಿಡ್ತೀವಿ ಕೊಡಿ ಸರ್. ಹ್ಮ್ ಹ್ಮ್ ಇನ್ನೊಂದ್ ಸ್ವಲ್ಪ ಬೇಯ್ಬೇಕಲ್ಲ?
ಬೇಯಬೇಕು ಬೇಯಬೇಕು, ಇಟ್ಕೊಬೇಕು.
ಬೇಯ್ಬೇಕು. ಇನ್ನು ಮಸಾಲೆ ಒಂಚೂರು ಇಟ್ಕೊಬೇಕು. ಮಸಾಲೆ ಇನ್ನು ಸ್ವಲ್ಪ ಇದು ಕೆಂಡದಲ್ಲಿ ಬೇಯ್ದು ಬಿಟ್ರೆ ಮಸಾಲೆ ಎಲ್ಲ ವಾಸನೆ ಹೋದ್ರೆ ಇನ್ನು ಸೂಪರ್ ಆಗುತ್ತೆ.
ಹಾಂ,
ಮಟನ್ ಸಾರು ಅಲ್ವಾ? ಹಾ, ಇರಿಸ್ತಾ ಇದ್ದೀರಾ?
ಮಟನ್ ಸಾರು ಸರ್ ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ.
ಹಾ, ಓಕೆ ಓಕೆ. ಹಾ ಹಾ
ಫುಲ್ ಬೇಯಲ್ಲ, ಇಲ್ಲೇ ಬೇಯಿಸ್ಬಿಟ್ರೆ ಪುಡಿ ಆಗುತ್ತದೆ.
ಹಾ ಹೌದಾ?
ಏಯ್ಟಿ ಪರ್ಸೆಂಟ್ ಅದು ಇಳಿಸ್ತಾ ಇದೀವಿ. ಅದು ಈಟಿಗೆ ಇಳಿಸ್ಮೇಲೆ ಹದಿನೈದು ನಿಮಿಷ ಬಾಯ್ಲ್ ಆಗುತ್ತೆ.
ಅದಕ್ಕೆ ಮುಚ್ಚಿಟ್ಬಿಟ್ಟು ಹಂಗೆ ಬಿಟ್ಬಿಡ್ತೀರಾ?
ಏ ಇಳಿಸ ನಿಧಾನ ಇದೆ, ಹುಷಾರು. ಓಕೆ ಸ್ವಲ್ಪ
ಸಬ್ಬಕ್ಕಿ ಸೊಪ್ಪು ಹಾಕ್ತೀರಾ ಎಲ್ಲ ಲಾಸ್ಟ್ಗೆ? ಇವಾಗ ಇದು ರೋಟಿ ಇದೆಷ್ಟಿದೆ?
ಬೋಟಿ ಹಾಂ ಹತ್ತು ಕೆಜಿ ಇರ್ತದೆ.
ಹತ್ತು ಕೆಜಿ ಬರುತ್ತಾ?
ಹತ್ತು. ಹ್ಞೂ
ರೋಟಿ ಎಲ್ಲ ಬೇಯಿಸ್ಕೊಂತೀರಾ? ಬಹಳ ಬೇಯ್ಬೇಕಲ್ವಾ ಚೆನ್ನಾಗಿ?
ಹಾಂ ಹೌದೌದು, ಒನ್ ಅವರ್ ಮೇಲೆ ಬೇಯಬೇಕು.
ಒನ್ ಅವರ್ ಮೇಲೆ ಬೇಯ್ಬೇಕಾ?
ಹಾಂ ಹೌದು, ನೀರು ತೊಳೆದ್ಬಿಟ್ಟು ನೀರು ಚೆಲ್ಬಿಡ್ತೀವಿ.
ಹಾ ಹಾ ನೀಟಾಗಿ ತೊಳಿಬೇಕಲ್ವಾ? ಹಾ ಹಾ ಅವೆಲ್ಲ ಮಾಡಿ ಇದ್ ಮಾಡ್ತೇವೆ.
ಆಮೇಲೆ ನಾವು ಒಗ್ಗರಣೆ ಮಾಡ್ತೀವಿ.
ಅಂದ್ರೆ ನೀರಾಗ ಬಿಸಿನೀರ ಫುಲ್ ಸ್ಮೆಲ್ ಇರಬಾರ್ದು ಅಂತ
ಸ್ಮೆಲ್ ಇರಬಾರ್ದು ಅಂದ್ಬಿಟ್ಟು ನಾವು ನೀಟಾಗಿ ಬಿಸಿನೀರಾಗಿ ಇದು ಮಾಡಿದ್ವಲ್ಲ, ತೊಳೆದ್ಬಿಟ್ಟು ಎತ್ಕೊಂಡ್ಬಂದಿದ್ವಿ.
ತೊಳೆದು ಹಾಕಿದ್ರಲ್ಲ ಎಲ್ಲ ತೊಳೆದು. ಹಾ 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 ಬೋಟಿ ಮಸಾಲ ರೆಡಿ ಮಾಡ್ತಾ ಇದ್ದೀರಾ?
ಇವಾಗ ಈರುಳ್ಳಿ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ರೋಸ್ಟ್ ಮಾಡ್ತಾ ಇದ್ವಿ. ಬೋಟಿ ಮಸಾಲೆ ರೆಡಿ ಮಾಡ್ತೀವಿ,
ಈರುಳ್ಳಿ ಹಾಕೊಂಡಿದ್ರೆ, ಎಣ್ಣೆ ಹಾಕೊಂಡಿದ್ರೆ, ಎಲ್ಲ ರೋಸ್ಟ್ ಮಾಡ್ತಾ ಇದ್ದೀರಾ.
ರೋಸ್ಟ್ ಮಾಡ್ತಾ ಇದ್ವಿ.
ಎಲ್ಲ ನೀಟಾಗಿ ತೊಳೆದಿದ್ದಾಯ್ತು ನೋಡಿ ಬಂಧುಗಳು.
ತೊಳೆದಿಟ್ಟು ಹ್ಞೂ ರೆಡಿ
ಇವಾಗ ಬೋಟಿ ರೆಡಿ ಆಗುತ್ತೆ, ಬೋಟಿ ಮಸಾಲ. ಭಟ್ರೆ ಬೋಟಿ ಹಾಕ್ತಿದ್ದೀರಾ? ಹಾ ಹಾ
ಹ್ಞೂ ಹಾಕ್ತಾ ಇದ್ದೀವಿ.
ನೋಡಿ ಬಂಧುಗಳೇ, ಬೋಟಿ ಹಾಕ್ತಿದ್ದಾರೆ. ಬೋಟಿ ಮಸಾಲ ರೆಡಿ ಆಗುತ್ತೆ.
ಚಿಲ್ಲಿ ಪೌಡ್ರು, ಹ್ಞೂ
ಚಿಲ್ಲಿ ಪೌಡ್ರಾ? ಹಾ ಹಾ ಉಪ್ಪು ಹಾಕ್ತೀರಾ?
ಉಪ್ಪು,
ಹ್ಮ್ ಇದು ಬೋಟಿ ಮಸಾಲ ಅಲ್ವಾ?
ಹಾಂ ಹೌದು, ಬೋಟಿ ಮಸಾಲ, ಅರಶಿನ ಪುಡಿ, ಹಾಂ ಬಿಸಿನೀರು ಬಿಸಿನೀರು
ಹಾ, ಇವಾಗ ಏನಾಗ್ತದೆ? ಅರಶಿನ. ಹಾ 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 ನೀರ್ ಹಾಕಿದ್ರಲ್ಲ, ಕುದಿ ಬಂದ್ಮೇಲೆ ಹಾಕ್ಬೇಕಲ್ಲ ಎಲ್ಲ ಬಿಸಿ ಅಂತ.
ಕುದಿ ಬಂದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಧನಿಯಾ ಪುಡಿ, ಚಕ್ಕೆ ಲವಂಗ ಪುಡಿ, ಇದೆಲ್ಲ, ಹಸಿ ಬಟಾಣಿ, ಹ್ಞೂ ಹ್ಞೂ ಕೊಬ್ಬರಿ,
ಹಾ ಹಾ ಎಲ್ಲ ಹಾಕ್ಬೇಕಲ್ವಾ? ಹಸಿ ಬಟಾಣಿ ಎಲ್ಲ ಹಾಕ್ಬೇಕು. ಹಾ, ಬಟಾಣಿ ವಿತ್ ಮಿಕ್ಸ್ ಇದಕ್ಕೆ.
ಹ್ಞೂ ಕಾಯಿ ಹಾಲು ಹಾಕ್ತೀವಿ.
ಹ್ಮ್ ಕಾಯಲ್ಲಿ ಹಾಕ್ತೀರಾ?
ಹ್ಞೂ ಬಟಾಣಿ ಹಾಕಿದ್ದೀವಿ.
ಹಾ, ಬಟಾಣಿ ಹಾಕಿದ್ರಾ?
ಹಾಂ ಕರಿಬೇವು ಹಾಕಿದ್ದೀವಿ.
ಹಾ ಹಾ ಕರಿಬೇವು ಹಾಕಿದ್ರಿ.
ಹಾಂ ಶುಂಠಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟ್,
ಹ್ಮ್ ಬೆಳ್ಳುಳ್ಳಿ ಪೇಸ್ಟ್, ಬೋಟಿ. ಹ್ಮ್
ಇದು ಹಸಿಮೆಣಸಿನಕಾಯಿ ಪೇಸ್ಟು, ಒಂದು ಸೌಟು,
ಹಸಿಮೆಣಸಿನಕಾಯಿ ಪೇಸ್ಟ್. ಹಾ ಹಾ ಇದು ಭಟ್ರ ಚಕ್ಕೆ ಲವಂಗ ಇದೆ.
ಚಕ್ಕೆ ಲವಂಗ ಪುಡಿ
ನೀವೆಲ್ಲ ಪುಡಿ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರು.
ನಾವು ಓನಾಗಿ ಮಾಡಿರೋದು.
ಹಾ,
ಇದು ಪೆಪ್ಪರ್ ಪೌಡ್ರು.
Pepper powder.
ಹ್ಞೂ
ಹಾ,
ಹಸಿ ಹಸಿ ಬಟಾಣಿ, ಹ್ಞೂ ಹೌದು.
ಹಸಿ ಹಸಿ ಬಟಾಣಿ ಅಲ್ವಾ? ಹ್ಮ್
ಲಾಲಿಪಾಪ್ ಮಸಾಲೆ ಹಾಕ್ತಾರೆ.
ಲಾಲಿಪಪ್ಪು ಮಸಾಲೆ ಹಾಕ್ತೀಯ ನೋಡಿ ಬಂಧುಗಳೇ. ಹಾ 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 ಯಾರು ಮುನ್ರಾಜ್ ಅವರಾ ಸ್ಪೆಷಲಿಸ್ಟ್ ಇದು?
ಚಿಲ್ಲಿ ಪೌಡ್ರು, ಉಪ್ಪು, ಹಾಂ
ಹಾ ಹಾ ಹಾಗೆ ಮುನ್ರಾಜ್ ಅವರ
okay sir, chilli powder, ಉಪ್ಪು, ಸೋಯಾ ಸಾಸು, ಎಳ್ಳು, ಓಂ ಕಾಳು, ಕಾರ್ನ್ಫ್ಲೋರ್ ಹಾಕ್ತೀವಿ ಇದಕ್ಕೆ.
chilli powder. ಹಾ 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 ಹೌದಾ?
ಹ್ಞೂ
ಕಾರ್ನ್ಫ್ಲೋರ್ ಬೇಕಾ ಇದಕ್ಕೆ? ಹಾಕ್ಬೇಕಾ? ಹಾ ಹ್ಮ್ ಹ್ಮ್
ಹಾಂ ಹಾಕ್ಬೇಕು. ನಾವೆಲ್ಲ ಓನ್ ಮಸಾಲೆನೇ ಹಾಕ್ತೀವಿ, ರೆಡಿಮೇಡ್ ಅದು ಮಸಾಲೆ ನಾವೇ ಮಾಡ್ಕೊಂಡ್ವಿ.
ಹಾ ಓನ್ ಮಸಾಲೆ ಅಲ್ವಾ? ಹಾ, ನೀವು ಮಸಾಲೆ ನೀವೇ ಮಾಡ್ಕೊಂಬರ್ತೀರಾ? ಹಾ ಹಾ
ಕಾರ್ನ್ಫ್ಲೋರು
ಹಾ ಹಾ
ಅದು ಚಾಟ್ ಮಸಾಲ, ಶುಂ
ಶುಂಠಿ, ಹಾ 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 ಬೆಳ್ಳುಳ್ಳಿ ಪೇಸ್ಟ್. ಹ್ಮ್
ನಿಂಬೆ ಹುಳಿ, ಹಾ,
ನಿಂಬೆ ಹುಳಿ ಹಾಕ್ತಿದ್ದೀರಾ? ಹಾ ಹಾ ಹ್ಮ್ ಲಾಲಿಪಾಪ್ ರೆಡಿ ಆಗ್ತಾ ಇದೆ ನೋಡಿ ಬಂಧುಗಳೇ. ಇದರಲ್ಲಿ ಮುನ್ರಾಜ್ ಅವರು ಸ್ಪೆಷಲಿಸ್ಟ್. ಇದೇನ್ ಸರ್ ಮುನ್ರಾಜ್ ಅವರೇ?
ಚಕ್ಕ ಲವಂಗ ಪೌಡ್ರು,
ಚಕ್ಕ ಲವಂಗ ಪೌಡರ್. ಲಾಲಿಪಾಪ್ ಮಾಡುವ ವಿಧಾನ ನೋಡಿ, S M S catering.
ಕಸ್ತೂರಿ ಮೇಥಿ,
ಹಾ, ಇದೇನ್ ಸರ್ ಇದು ಕಸ್ತೂರಿ ಮೇಥಿನಾ?
ಕಸ್ತೂರಿ ಮೇಥಿ,
ಹಾ, ಕಸ್ತೂರಿ ಮೇಥಿ. ಮೊಟ್ಟೆ ಕೂಡ ಹಾಕ್ತಾ ಇದ್ದೀರಾ?
ಹಾ, ಮೊಟ್ಟೆ ಹಾಕ್ತಾರೆ.
ಹಾ ಹಾ ಹಾ
ಇದೆಲ್ಲ ಹಾಕಿ ಬೆರೆಸ್ಬಿಟ್ಟು ಒನ್ ಅವರ್ ನೆನೆ ಹಾಕ್ಬಿಡ್ತೀವಿ.
ಹಾ ಎಷ್ಟು ಮೊಟ್ಟೆ ಹಾಕ್ತೀರಾ ಸುಮಾರು?
ಒಂದು ಹನ್ನೆರಡು ಮೊಟ್ಟೆ ಹಾಕ್ತೀವಿ.
ಎಷ್ಟು ಕೆಜಿ ಇದೆ ಇದೆ?
ಇದು ಹದಿನೆಂಟು ಕೆಜಿ.
ಹ್ಮ್ ಹ್ಮ್
ಚೆನ್ನಾಗಿ ಬೆರೆಸ್ಬಿಟ್ಟು ಇದನ್ನ ಬೆರೆಸಿದೀವಿ.
ಹಾ,
ಒನ್ ಅವರ್ ಇದರಲ್ಲಿ ಉಪ್ಪು ಹಿಡಿಬೇಕು ಪೀಸ್ಗೆ ಚೆನ್ನಾಗಿ.
ಎಳಿಬೇಕಲ್ವಾ? ಹಾ ಹಾ ಏನ್ ಟೇಸ್ಟಿ ಪೌಡರ್ ಎಲ್ಲ ಹಾಕಲ್ವಲ್ಲ?
ಹಾ, ಇಲ್ಲ, ಟೇಸ್ಟ್ ಪೌಡ್ರ್ ನಮ್ದೇ.
ಎಲ್ಲ ನಿಮ್ದೇ ಮಸಾಲೆ? ಓಕೆ.
ಊಟದ ಟೈಮಲ್ಲಿ ಒಂದು ಹದಿನೈದು ನಿಮಿಷ ಮುಂಚಿತವಾಗಿ ಎಣ್ಣೆ ಡೀಪ್ ಮಾಡಿ ಕೊಡ್ತಾ ಇರ್ತೀವಿ.
ಹಾ ಹಾ ಓಕೆ.
ಇದೆ ಈರುಳ್ಳಿ ಹಾಕ್ತಾ ಇದ್ವಿ.
ಎಣ್ಣೆ ಕಾದೈತೆ, ನೀರುಳ್ಳಿ ಹಾಕ್ತಿದ್ದೀರಾ? ಏನಕ್ಕೆ ಬಿಟ್ರೆ ಇದು?
ಪುದೀನ ಚಿಕನ್ ಸರ್, ಪುದೀನ ಕೊತ್ತಂಬರಿ ಸರ್, ಇದು
ಪುದೀನ ಚಿಕನ್, ಪುದೀನ ಚಿಕನ್. ಹಾ ಹಾ ಈರುಳ್ಳಿ ರೋಸ್ಟ್ ಆಗಿದೆ, ಬೆಳ್ಳುಳ್ಳಿ ಪೇಸ್ಟ್.
ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಪೇಸ್ಟ್, ಬೆಳ್ಳುಳ್ಳಿ ಪೇಸ್ಟ್,
ಹಾ, ಓಕೆ.
ಶುಂಠಿ ಶುಂಠಿ ಪೇಸ್ಟ್,
ಶುಂಠಿ ಶುಂಠಿ ಪೇಸ್ಟ್. ಹಾ ಹಾ
ಹಸಿಮೆಣಸಿನಕಾಯಿ,
ಹಸಿಮೆಣಸಿನ್ಕಾಯಿ,
ಉಪ್ಪು,
ಉಪ್ಪು,
ಅರಶಿನ ಪುಡಿ,
ಅರಿಶಿನ ಪುಡಿ. ಹಾ, ಪುದೀನ ಪೇಸ್ಟ್. ಹ್ಮ್ ಪುದೀನ ಮೇನಲ್ಲ, ಪುದೀನ ಚಿಕನಿಗೆ.
Pepper powder,
pepper powder, ಚಕ್ಕೆ ಲವಂಗ ಪುಡಿ ಅಲ್ಲ?
ಹ್ಞೂ ಪುಡಿ.
ಹ್ಮ್ ಹಾ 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 ಹಾ
ಹಾಂ, ಚಿಕನ್ ಹಾಕ್ತಾ ಇದೀವಿ. ಸ್ವಲ್ಪ ಹಿಂದೆ ಇರ್ರಿ ಸರ್. ಚಿಲ್ಲಿ ಸಾಸ್ ಹಾಕ್ತೀನಿ.
ಚಿಲ್ಲಿ ಸಾಸ್ ಹಾಕ್ತೀರಾ ಭಟ್ರೆ?
ಪೀಸ್ ಹೊಡಿದೇ ಇರಲಿ ಅಂದ್ಬಿಟ್ಟು ಚಿಲ್ಲಿ ಸಾಸ್ ಹೊಡಿಬಾರ್ದು.
ಹಾ ಹಾ ಏನ್ ಪೀಸ್ಗಳು ಇದ ಹೊಡಿಬಾರ್ದು ಅಂತಲ್ಲ? ಹ್ಮ್ ವಿನಿಗರ್ ಹಾಕ್ತೀರಾ?
ವಿನಿಗರ್ ಸ್ವಲ್ಪ ಹಾಕ್ತೀನಿ. ಹ್ಞೂ,
ಹ್ಮ್
ಇಲ್ಲ, ಇನ್ನೊಂದು ಇಪ್ಪತ್ತು ನಿಮಿಷದಲ್ಲಿ ಕುದ್ರೆ ಪುದೀನ ಚಿಕನ್ ರೆಡಿ.
ಇಪ್ಪತ್ತು ನಿಮಿಷ ಬೇಯ್ಬೇಕಲ್ಲ, ಹಿಡ್ಕೋಬೇಕಂದ್ರೆ ಎಲ್ಲ ಹಿಡ್ಕೊಳುತ್ತೆ.
ಹ್ಞೂ, ಮಸಾಲೆ ಹಿಡಿಬೇಕು.
ಅಲ್ಲಿಗೆ ಪುದೀನ ಚಿಕನ್ ರೆಡಿ.
ರೆಡಿ. ತಲೆ ಮಾಂಸ
ತಲೆ ಮಾಂಸನಾ? ತಲೆ ಮಾಂಸ ರೆಡಿ. ಬೇಯ್ತಾ ಆಯ್ತಲ್ಲ?
ಇನ್ನೂ ಒಂದು ಬೇಯ್ತೈತೆ, ಇನ್ನೊಂದು ಇಪ್ಪತ್ತು ನಿಮಿಷ.
ಇನ್ನೊಂದು ಇಪ್ಪತ್ತು ನಿಮಿಷ ಆಗ್ಬೇಕಲ್ಲ, ಇಪ್ಪತ್ತು ನಿಮಿಷ ಆದ್ರೆ ರೆಡಿ ಆಗ್ಬಿಡುತ್ತೆ ಎಲ್ಲ.
ಹಾಂ, ರೆಡಿ ಆಗುತ್ತೆ, ರೆಡಿ ಆಗುತ್ತೆ ಎಲ್ಲ ಆದಂಗೆ.
ಆದಂಗೆ ಆಯ್ತು.
ಊಟ ನಡೀತಾ ಇದೆ.
ಊಟ ನಡೀತಾ ಐತಲ್ಲ, ಊಟ ಸ್ಟಾರ್ಟ್. S M S catering.
ಭಾಳ ಊಟ ಒಳ್ಳೆ ಭಾಳ ಚೆನ್ನಾಗಿತ್ತು, ಶುಚಿಯಾಗಿದೆ, ರುಚಿಯಾಗಿದೆ.
ಹಾ ಹಾ ಹಾ
ಹಾಂ, ಫೈನು. ನಾಟಿ ಮ ನಾಟಿ ಸಾರು ಥರ ಇತ್ತು.
ಊಟ ಅಂತೂ ಅದ್ಭುತವಾಗಿತ್ತು.
ಹಾ
ಚಿಕ್ಕ ಚಿಕ್ಕ ಮುದ್ದೆ, ಒಳ್ಳೆ ಶಾವಿಗೆ, ಒಳ್ಳೆ ಮಟನ್ ಗೊಜ್ಜು, ಬೋಟಿ ಗೊಜ್ಜು, ಎಗ್ ಬುರ್ಜಿ ತುಂಬ ಅದ್ಭುತವಾಗಿತ್ತು.
ಹಾ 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 <laughs>